ಸ್ನೇಹಿತರೆ ನಮಸ್ತೆ, Neethi Media ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಿಮ್ಮ ತಲೆ ಮೇಲೆ 1 ಲಕ್ಷ ರೂಪಾಯಿ ಸಾಲ ಇದೆ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ? ಅವರೆಲ್ಲರ ಮೇಲೂ ತಲಾ ಒಂದೊಂದು ಲಕ್ಷ ರೂಪಾಯಿ ಸಾಲ ಇದೆ. ಶಾಕ್ ಆದ್ರ, ಗಾಬರಿ ಆದ್ರ, ಅರೆ ಯಾವ ಸಾಲ, ನಾವೆಲ್ಲಿ ಸಾಲ ಮಾಡಿದ್ವಿ ಅಂತ ಕೇಳ್ತೀರಾ? ಖಂಡಿತ ಸಾಲ ಇದೆ, ಅದನ್ನು ನಾವೇ ತೀರಿಸಬೇಕು. ಆದರೆ ಆ ಸಾಲ ನೀವು ನಾವು ಮಾಡಿದ್ದಲ್ಲ, ಸರ್ಕಾರ ನಡೆಸುವವರು ನಮ್ಮ ಮೇಲೆ ಮಾಡಿಟ್ಟಿರುವ ಮತ್ತು ಮಾಡುತ್ತಲೇ ಇರುವ ಸಾಲ. ಸರ್ಕಾರದ ಸಾಲ ನಮ್ಮ ಸಾಲ ಹೇಗಾಗುತ್ತೆ ಅಂತೀರಾ? ಅದನ್ನು ಸರ್ಕಾರದವರು ತೀರಿಸ್ತಾರೆ ಬಿಡಿ ಅಂತೀರಾ? ಖಂಡಿತ ಅದು ಹಾಗಲ್ಲ. ನಾವೇ ಆ ಸಾಲದ ಹೊಣೆಗಾರರು. ಸರ್ಕಾರ ಅಂದರೆ ಯಾರು? ನಾವೇ ಅಲ್ವಾ? ಈ ರಾಜ್ಯದಲ್ಲಿರೋ 7.5 ಕೋಟಿ ಜನರೇ ತಾನೇ. ನಾವೇ ನಮ್ಮ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಅವರ ಕೈಗೆ ಲೆಕ್ಕ ಬುಕ್ಕು ಕೊಟ್ಟು ಕೂರಿಸಿದ್ದೀವಿ. ನಮ್ಮ ಪರವಾಗಿ ಅವರು ಸರ್ಕಾರ ನಡೆಸ್ತಿದ್ದಾರೆ. ಹೀಗಾಗಿ ಅವರೇ ನಮ್ಮ ಪರವಾಗಿ ಸಾಲ ಮಾಡಿದ್ದಾರೆ. ಆ ಸಾಲ ನಮ್ಮಿಂದಲೇ ತೀರುವಳಿ ಆಗಬೇಕು. ಹೌದು, ಖಂಡಿತ ಆ ಸಾಲದ ಭಾರ ನಾವೇ ಹೊರಬೇಕು. ಸಾಲ ಮಾಡಿಯಾದರೂ ತುಪ್ಪ ತಿನ್ನು ಅಂತಾರಲ್ಲ, ಸಾಲ ಮಾಡಿ ತುಪ್ಪ ತಿನ್ನಬಹುದು. ಆದರೆ ಸಾಲ ತೀರಿಸುವಾಗ ಖಂಡಿತ ಆ ತುಪ್ಪ ತಿನ್ನೋದು ಬೇಕಿರಲಿಲ್ಲ ಅನಿಸುತ್ತೆ. ಸಾಲವನ್ನು ಕೊಂಬಾಗ ಹಾಲು ಹಣ್ಣುಂಡಂತೆ, ಸಾಲಿಗನು ಬಂದು ಎಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಅಂತ ಸರ್ವಜ್ಞರು ಹೇಳಿರೋದು ಇದನ್ನೇ. ನಮ್ಮ ಸರ್ಕಾರಗಳು ಸಾಲ ಮಾಡಿ ತುಪ್ಪ ಉಣಿಸುತ್ತಿವೆ, ಮತ್ತೊಂದು ಕಡೆ ಸದ್ದಿಲ್ಲದೆ ಆ ಸಾಲದ ಹೊರೆಯನ್ನು ನಮ್ಮ ಮೇಲೆ ವಿವಿಧ ರೂಪದಲ್ಲಿ ಏರಿಕೆ ಮಾಡುತ್ತಲೇ ಇವೆ. ಹೀಗಾಗಿಯೇ ಈ ಸಲದ ಬಜೆಟ್ ಲೆಕ್ಕ ನಮ್ಮೆಲ್ಲರ ತಲೆ ಮೇಲೆ 1 ಲಕ್ಷ ರೂಪಾಯಿ ಸಾಲ ಪಕ್ಕ ಅನ್ನುವಂತಾಗಿದೆ. ಸರ್ಕಾರದ ಬಜೆಟ್ ಲೆಕ್ಕ ಆರ್ಥಿಕ ಪಂಡಿತರಿಗೆ ಮಾತ್ರ ಅರ್ಥವಾಗುವಂಥದ್ದು. ನಮ್ಮ ನಿಮ್ಮಂಥ ಪಾಮರರಿಗೆ ಇದು ಎಲ್ಲಿ ಅರ್ಥವಾಗುತ್ತೆ ಹೇಳಿ? ಅರ್ಥ ಆಗಲ್ಲ ಅಂತ ಸುಮ್ಮನೆ ಕೂರೋದು ಬೇಡ. ಏಕೆಂದರೆ ಸರ್ಕಾರ ಅಂದರೆ ನಾವೇ ಅಲ್ವಾ? ನಮ್ಮ ಸರ್ಕಾರದ ಆದಾಯ ಸಾಲ ನಮಗೆ ತಿಳಿಯದೇ ಇದ್ದರೆ ಹೇಗೆ ಅಲ್ವಾ? ಅದಕ್ಕಾಗಿಯೇ ನಮ್ಮ ಮೇಲೆ ಎಷ್ಟು ಸಾಲ ಇದೆ, ಯಾರ್ಯಾರು ಎಷ್ಟೆಷ್ಟು ಸಾಲ ನಮ್ಮ ಮೇಲೆ ಎತ್ತಿ ಹೋದರು, ಆ ಸಾಲ ಹೇಗೆ ನಮ್ಮಿಂದಲೇ ವಸೂಲಿ ಮಾಡ್ತಿದ್ದಾರೆ ಅನ್ನೋದನ್ನೆಲ್ಲ ಸರಳವಾಗಿ ಸಂಕ್ಷಿಪ್ತವಾಗಿ ತಿಳಿಯೋಣ ಬನ್ನಿ. ಗೆಳೆಯರೇ, ಕರ್ನಾಟಕ ಸರ್ಕಾರದ ಬಜೆಟ್ ಅಧಿವೇಶನ ಈಗ ಆರಂಭವಾಗಿದೆ. ಇದೇ ಮಾರ್ಚ್ 7ರಂದು 2025-26ನೇ ಸಾಲಿನ ಬಜೆಟನ್ನು ಹಣಕಾಸು ಇಲಾಖೆಯ ಹೊಣೆಯನ್ನು ಹೊತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಂಡಿಸಲಿದ್ದಾರೆ. ಈ ಬಜೆಟ್ನಲ್ಲೂ ಹೊಸ ಸಾಲ ನಮ್ಮ ಮೇಲೆ ಬೀಳುವುದು ಮತ್ತು ಅದರ ಪರಿಣಾಮ ತೆರಿಗೆಗಳು ಹೆಚ್ಚುವುದು ಖಂಡಿತ.
ಅದರಲ್ಲಿ ಈಗ ಕಳೆದ 10 ವರ್ಷಗಳ ನಮ್ಮ ಸರ್ಕಾರದ ಆರ್ಥಿಕ ಸ್ಥಿತಿಯ ಬಗ್ಗೆ ನಾವು ಅವಲೋಕನ ಮಾಡೋಣ. ನಿಜಕ್ಕೂ ರಾಜ್ಯದ ಈಗಿನ ಬೊಕ್ಕಸದ ಪರಿಸ್ಥಿತಿ ನೆನೆದರೆ ಬೇಸರವಾಗುತ್ತದೆ. ಏಕೆಂದರೆ ನಮ್ಮ ರಾಜ್ಯ ಅಕ್ಷರಶಃ ಸಾಲದಲ್ಲಿ ಮುಳುಗಿ ಹೋಗಿದೆ. ಇಷ್ಟು ಸಂಪನ್ಮೂಲ ಇರುವ ಸಮೃದ್ಧ ರಾಜ್ಯದ ಆದಾಯ ಎಲ್ಲಿಗೆ ಹೋಗುತ್ತಿದೆ? ಏಕೆ ಸರ್ಕಾರದ ಸಾಲ ಬೆಟ್ಟದಂತೆ ಏರುತ್ತಲೇ ಸಾಗಿದೆ ಎಂಬುದಕ್ಕೆ ನಮ್ಮ ಪ್ರತಿನಿಧಿಗಳು ಸಮರ್ಪಕ ಉತ್ತರವನ್ನೇ ನೀಡುವುದಿಲ್ಲ. ಏಕೆ ನೀಡುವುದಿಲ್ಲ ಎಂಬುದರ ರಹಸ್ಯ ನಮಗೆಲ್ಲರಿಗೂ ಗೊತ್ತು. ಆದರೂ ನಾವು ಅದರ ಬಗ್ಗೆ ಮಾತನಾಡುವಂತಿಲ್ಲ. ಗ್ಯಾರಂಟಿ ಯೋಜನೆಗಳು ಬೊಕ್ಕಸಕ್ಕೆ ಭಾರವಾಗಿರುವ ಬಗ್ಗೆ ಆಮೇಲೆ ಮಾತನಾಡೋಣ. ಇಷ್ಟಕ್ಕೂ ಪಂಚ ಗ್ಯಾರಂಟಿಗಳು ಬಂದಿರುವುದು ಒಂದು ವರ್ಷದ ಹಿಂದಷ್ಟೇ. ಅದರ ಮುನ್ನ 9 ವರ್ಷಗಳಿಂದಲೇ ರಾಜ್ಯ ಸರ್ಕಾರದ ಸಾಲ ಒಂದೇ ಸಮನೆ ಏರುತ್ತಾ ಬಂದಿದೆ. ಯಾವ ಮಟ್ಟಕ್ಕೆ ಎಂದರೆ, ನಾವು ಎಷ್ಟು ಸಾಲ ಮಾಡಬೇಕು ಎಂದು ಸರ್ಕಾರ ನಡೆಸುವವರೇ ಹಾಕಿಕೊಂಡ ಕಾನೂನಿನ ಲಕ್ಷ್ಮಣ ರೇಖೆ ಮೀರಿ ಅದು ಬೆಳೆದಿದೆ. ಆ ಸಾಲ ಇವತ್ತಿಗೆ 7 ಲಕ್ಷ ಕೋಟಿ ರೂಪಾಯಿಗೆ ಮುಟ್ಟಿದೆ. ಈ ವರ್ಷ ಮತ್ತೆ 1 ಲಕ್ಷ ಕೋಟಿ ಹೊಸ ಸಾಲ ಅದಕ್ಕೆ ಸೇರ್ಪಡೆಯಾಗುವುದು ಖಚಿತವಾಗಿದೆ. ಅಲ್ಲಿಗೆ 7.5ರಿಂದ 8 ಲಕ್ಷ ಕೋಟಿ ಸಾಲ ನಮ್ಮ ಸರ್ಕಾರದ್ದು. ಇದನ್ನು 7.5 ಕೋಟಿ ಜನರಿಗೆ ತಲಾವಾರು ಹಂಚಿಕೆ ಮಾಡಿದರೆ ಒಬ್ಬೊಬ್ಬರಿಗೆ 1 ಲಕ್ಷ ರೂಪಾಯಿ ಸಾಲ ಆಗುತ್ತದೆ. ಆ ಸಾಲವನ್ನು ಪರೋಕ್ಷವಾಗಿ ನಾವೇ ತೀರಿಸಬೇಕು. ಹೇಗೆಂದರೆ, ಸರ್ಕಾರ ನಡೆಸುವವರು ವಾಣಿಜ್ಯ ತೆರಿಗೆ ಹೆಚ್ಚಿಸುತ್ತಾರೆ. ನಾವು ಕೊಳ್ಳುವ ಬೆಂಕಿ ಪೊಟ್ಟಣದಿಂದ ಹಿಡಿದು ಸೋಪಿನವರೆಗೆ, ಮೊಬೈಲ್ ಫೋನ್ಗಳಿಂದ ಹಿಡಿದು ಹಾಕುವ ಬಟ್ಟೆಯವರೆಗೆ ರೇಟ್ ಜಾಸ್ತಿಯಾಗುತ್ತದೆ. ಅವರು ಅಬಕಾರಿ ತೆರಿಗೆ ಏರಿಸುತ್ತಾರೆ, ಮದ್ಯ ದುಬಾರಿಯಾಗುತ್ತದೆ. ಜಮೀನು ನಿವೇಶನಗಳ ರಿಜಿಸ್ಟರ್ ಶುಲ್ಕ ಹೆಚ್ಚಿಸುತ್ತಾರೆ. ಈಗ ಆಗಿದೆಯಲ್ಲ, ಆ ಥರ ರಿಜಿಸ್ಟರ್ ಮಾಡಿಸಿಕೊಳ್ಳಲು ಡಬಲ್ ತ್ರಿಬಲ್ ಹಣ ಕಟ್ಟಬೇಕಾಗುತ್ತದೆ. ವಾಹನಗಳ ರಿಜಿಸ್ಟರ್, ರಿನಿವಲ್, ರೋಡ್ ಟ್ಯಾಕ್ಸ್ ಏರಿಕೆ ಮಾಡುತ್ತಾರೆ, ನಾವು ಕಟ್ಟಲೇಬೇಕಾಗುತ್ತದೆ. ಅಂತಿಮವಾಗಿ ಸರ್ಕಾರದ ಸಾಲ ಎಷ್ಟೇ ಬೆಳೆಯಲಿ, ಅದು ನಮ್ಮಿಂದಲೇ ವಸೂಲಿ ಮಾಡಲಾಗುತ್ತದೆ. ಮಿತ್ರರೇ, ನಮ್ಮ ಸರ್ಕಾರದ ಸಾಲ ಕಳೆದ 10 ವರ್ಷಗಳ ಹಿಂದೆ ಅಂದರೆ 2013-14ರಲ್ಲಿ 1,36,000 ಕೋಟಿ ರು ಇತ್ತು. ಆಗ ತಾನೇ ಅಧಿಕಾರಕ್ಕೆ ಬಂದಿದ್ದ ಸಿಎಂ ಸಿದ್ದರಾಮಯ್ಯ ಆರ್ಥಿಕ ಶಿಸ್ತು ಕಾಪಾಡಿಕೊಂಡು 22,000 ಕೋಟಿ ಸಾಲ ಮಾಡಿದ್ದರು. 5,840 ಕೋಟಿ ಸಾಲದ ಕಂತು ಕಟ್ಟುತ್ತಿದ್ದರು. ಅವರು ಆಗ ಘೋಷಿಸಿದ ಭಾಗ್ಯಗಳ ದೆಸೆಯಿಂದ ಮರುವರ್ಷವೇ ಆ ಸಾಲ 1,80,000 ಕೋಟಿಗೆ ಏರಿತ್ತು. 2016-17ರಲ್ಲಿ 2,08,000 ಕೋಟಿಗೆ ಮುಟ್ಟಿತ್ತು. ಸಿದ್ದರಾಮಯ್ಯನವರು 2018ರ ಚುನಾವಣೆಗೆ ಹೋಗುವ ಮುನ್ನ ವರ್ಷ ಮಂಡಿಸಿದ ಬಜೆಟ್ನಲ್ಲಿ 2,42,000 ಕೋಟಿ ಸಾಲ ಇರುವುದಾಗಿ ಘೋಷಿಸಿದ್ದರು. ಹೊಸದಾಗಿ 37,000 ಕೋಟಿ ಸಾಲ ಮಾಡಿದ್ದರು. ಆ ಸಾಲ ಬಡ್ಡಿಯ ಕಂತು 8,176 ಕೋಟಿಗೆ ಏರಿತ್ತು. ಅಂದರೆ ಅವರು ಕುರ್ಚಿ ಇಳಿಯುವ ವೇಳೆಗೆ 1,06,000 ಕೋಟಿ ಸಾಲ ಮಾಡಿ ಹಳೆ ಸಾಲಕ್ಕೆ ಸೇರಿಸಿದ್ದರು.
2018ರಲ್ಲಿ ಅಧಿಕಾರಕ್ಕೆ ಬಂದ HD Kumaraswamy ಅವರು ರೈತರ 24,000 ಕೋಟಿ ಸಾಲ ಮನ್ನಾ ಮಾಡಿದ್ದರ ಫಲವಾಗಿ ಸರ್ಕಾರದ ಸಾಲ 3,27,000 ಕೋಟಿಗೆ ಉಬ್ಬಿತ್ತು. ಹೊಸದಾಗಿ ಅವರು 48,601 ಕೋಟಿ ಸಾಲ ಮಾಡಿದ್ದರು. ಮುಂದೆ 2019ರ ವೇಳೆಗೆ ಮುಖ್ಯಮಂತ್ರಿಯಾದ ಯಡಿಯೂರಪ್ಪ ಎಗ್ಗು ಸಿಗ್ಗಿಲ್ಲದೆ ಸಾಲ ಮಾಡುತ್ತಾ ಸಾಗಿದರು. 2020-21ಕ್ಕೆ 52,918 ಕೋಟಿ ಹೊಸ ಸಾಲ ಮಾಡಿದ ಅವರು ಅದರ ಮುಂದಿನ ವರ್ಷ 2021-22ಕ್ಕೆ 71,332 ಕೋಟಿ ಸಾಲ ಮಾಡಿ ಸರ್ಕಾರದ ಒಟ್ಟಾರೆ ಸಾಲವನ್ನು 4,57,000 ಕೋಟಿ ಮುಟ್ಟಿಸಿಬಿಟ್ಟರು. ರಾಜ್ಯದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಹಣಕಾಸು ಶಿಸ್ತು ಮುರಿದು ಖಜಾನೆ ಖಾಲಿ ಮಾಡಿದರು. ಮಿತ್ರರೇ, ಸರ್ಕಾರ ಎಷ್ಟು ಸಾಲ ಮಾಡಬೇಕು ಎಂಬ ಬಗ್ಗೆ ವಿತ್ತೀಯ ಹೊಣೆಗಾರಿಕೆ ಅಧಿನಿಯಮ ಅಂತ ಒಂದು ಕಾನೂನು ಮಾಡಿಕೊಳ್ಳಲಾಗಿದೆ. SM Krishna ಅವರು ಮುಖ್ಯಮಂತ್ರಿಯಾಗಿದ್ದಾಗ ಈ ಕಾನೂನು ತರಲಾಗಿತ್ತು. ಇದರ ಪ್ರಕಾರ ರಾಜ್ಯದ ಒಟ್ಟಾರೆ ಆಂತರಿಕ ಉತ್ಪನ್ನ ಅಂದರೆ GDP, ನಮ್ಮ ರಾಜ್ಯದ ಎಲ್ಲ ವಲಯಗಳ ಹುಟ್ಟುವಳಿಯ 25% ಹಣವನ್ನು ಮಾತ್ರ ನಾವು ಸಾಲ ಮಾಡಬಹುದು. ರಾಜ್ಯ ಸಿಕ್ಕಾಪಟ್ಟೆ ಸಾಲ ಮಾಡಿ ದಿವಾಳಿಯಾಗದಿರಲಿ ಎಂದು ಈ ಕಾನೂನು ತರಲಾಗಿದೆ. ಯಡಿಯೂರಪ್ಪ ಅವರು ಈ ಕಾನೂನಿನ ಮಿತಿಯನ್ನು ಮೀರಿ 26.9% ಸಾಲ ಎತ್ತಿಬಿಟ್ಟರು. ಕೋವಿಡ್ ಹಗರಣಗಳ ಸದ್ದು ಮಾರ್ದನಿಸಿದ್ದು ಆಗಲೇ. ಅರ್ಥವಾಯ್ತಲ್ಲ? ಮುಂದೆ ಯಡಿಯೂರಪ್ಪ ಅವರನ್ನು ಪದಚ್ಯುತಗೊಳಿಸಿದ ಬಿಜೆಪಿ ಬಸವರಾಜ ಬೊಮ್ಮಾಯಿ ಅವರನ್ನು ಮುಖ್ಯಮಂತ್ರಿ ಮಾಡಿತು. ಅವರು ಸಾಲ ಮಾಡಿ 5 ಲಕ್ಷ ಕೋಟಿ ದಾಟಿಸಿಬಿಟ್ಟರು. ಯಡಿಯೂರಪ್ಪ ಅವರಿಗಿಂತ ಹೆಚ್ಚು ಅಂದರೆ 72,000 ಕೋಟಿ ಸಾಲ ಮಾಡಿದರು. ಆಗ ವಿತ್ತೀಯ ಶಿಸ್ತು ಮೀರಿ 2022ರ ಕಾಯ್ದೆಗೆ ತಿದ್ದುಪಡಿ ತರುವುದಾಗಿ ಬಜೆಟ್ನಲ್ಲೇ ಪ್ರಕಟಿಸಿದರು. ಕೋವಿಡ್ನಿಂದ ಆರ್ಥಿಕ ಸ್ಥಿತಿ ಹದಗೆಟ್ಟಿರುವುದಾಗಿ ಹೇಳಲಾಯಿತು. ಅಲ್ಲಿಂದಲೇ ಕರ್ನಾಟಕ ಸರ್ಕಾರದ ಸಾಲ ಪರ್ವ ಆರಂಭವಾಯಿತು. ಮುಂದೆ 2023ರ ವೇಳೆಗೆ ಮತ್ತೆ ಸಿದ್ದರಾಮಯ್ಯ ಅವರೇ ಎಂಟ್ರಿ ಕೊಟ್ಟರಲ್ಲ, ಅವರು 52,000 ಕೋಟಿ ಹೊರೆಯ ಪಂಚ ಗ್ಯಾರಂಟಿಗಳನ್ನು ಘೋಷಿಸಿಬಿಟ್ಟರು. ಸಾಲ ದಿಗ್ಗನೆ ಆಕಾಶಕ್ಕೇರಿತು. ಗ್ಯಾರಂಟಿಗಳ ಸಲುವಾಗಿ 2023-24ನೇ ಸಾಲಿಗೆ ಅವರು ಮಾಡಿರುವ ಸಾಲ 85,818 ಕೋಟಿ. ಹಿಂದಿನ ವರ್ಷ ಅಂದರೆ 2024-25ಕ್ಕೆ ಮಾಡಿರುವ ಸಾಲ ಬರೋಬ್ಬರಿ 1,05,000 ಕೋಟಿ. ಒಟ್ಟಾರೆ ನಮ್ಮ ಸರ್ಕಾರದ ಸಾಲ 6,65,000 ಕೋಟಿ. ನಿಮಗೆ ಗೊತ್ತಿರಲಿ, ಈ ಸಾಲಕ್ಕೆ ಅಸಲು ಬಡ್ಡಿ ಸೇರಿ ಪ್ರತಿ ವರ್ಷ 25,000 ಕೋಟಿಯ ಕಂತು ಕಟ್ಟಬೇಕು. ಇಷ್ಟಾಗಿಯೂ ನಮ್ಮ ಸಾಲದ ಮಿತಿಯಲ್ಲೇ ಇದ್ದೇವೆ. ಅಂದರೆ 23.68% ಮೂಲಕ ಕಾನೂನು ಮೀರಿಲ್ಲ ಎಂದು ಸಿದ್ದರಾಮಯ್ಯ ಕಳೆದ ವರ್ಷದ ಬಜೆಟ್ನಲ್ಲಿ ಹೇಳಿಕೊಂಡಿದ್ದಾರೆ.
ಸ್ನೇಹಿತರೆ, ಈ ವರ್ಷ ಸರ್ಕಾರದ ಸಾಲ ಮತ್ತೊಂದು ಲಕ್ಷ ಕೋಟಿ ಏರಿಕೆಯಾಗುವುದು ಖಚಿತ. ಆಗ ನಮ್ಮ ಸರ್ಕಾರದ ಒಟ್ಟಾರೆ ಸಾಲ 7.5 ಲಕ್ಷ ಕೋಟಿಯನ್ನು ಮೀರುತ್ತದೆ. ನಮ್ಮ ಕುಟುಂಬದ ಮಕ್ಕಳು ಮರಿ ಸೇರಿ ಪ್ರತಿಯೊಬ್ಬ ಸದಸ್ಯರು ತಲಾ 1 ಲಕ್ಷ ರೂಪಾಯಿ ಸಾಲಗಾರರಾಗುತ್ತೇವೆ. ಆ ಸಾಲ ತೀರಿಸಲು ಮತ್ತೆ ನಮ್ಮ ಮೇಲೆ ತೆರಿಗೆ ಬರೆ ಎಳೆಯಲಾಗುತ್ತದೆ. ಅದಕ್ಕೆ ಕೆಲವರು ಹೇಳೋದು ಗ್ಯಾರಂಟಿ ಜಾಲಿ ಜಾಲಿ, ಸರ್ಕಾರದ ಖಜಾನೆ ಖಾಲಿ ಖಾಲಿ ಅಂತ. ಖಾಲಿಯಾದ ಮೇಲೆ ಏನಿದೆ, ನಮ್ಮಿಂದಲೇ ಭರ್ತಿ ಮಾಡಿಕೊಳ್ಳಬೇಕಲ್ಲ. ಕೊನೆಯದಾಗಿ ನಿಮಗೊಂದು ವಿಷಯ ಹೇಳಲೇಬೇಕು. ಈಗ 18ನೇ ಬಜೆಟ್ ಮಂಡಿಸುತ್ತಿರುವ ಸಿದ್ದರಾಮಯ್ಯ ಅವರಿಗೆ ಮುಖ್ಯಮಂತ್ರಿಯಾಗಿ ಇದು 8ನೇ ಬಜೆಟ್. ಅವರು ದೇವೇಗೌಡರ ಸಂಪುಟದಲ್ಲಿ ಹಣಕಾಸು ಮಂತ್ರಿಯಾಗಿದ್ದಾಗಿನಿಂದ ವಿತ್ತೀಯ ಶಿಸ್ತಿಗೆ ಆದ್ಯತೆ ಕೊಡುತ್ತಲೇ ರಾಜ್ಯದ ಹಣಕಾಸು ಸ್ಥಿತಿ ಬಿಗಡಾಯಿಸದಂತೆ ನೋಡಿಕೊಂಡು ಬಂದಿದ್ದವರು. ದೇವೇಗೌಡರ ಸಲಹೆ ಸೂಚನೆಗಳು ಅವರನ್ನು ಪಳಗಿದ ವಿತ್ತ ತಜ್ಞರನ್ನಾಗಿ ಮಾಡಿದವು. ಹೀಗಿದ್ದ ಸಿದ್ದರಾಮಯ್ಯ ಅವರು 2019ರಲ್ಲಿ ಕುಮಾರಸ್ವಾಮಿಯವರು ರೈತರ ಸಾಲ ಮನ್ನಾ ಮಾಡಲು ಹೊರಟಾಗ ಒಪ್ಪಿರಲಿಲ್ಲ. ಬಂದ ಸರ್ಕಾರಗಳೆಲ್ಲ ಸಾಲ ಮನ್ನಾ ಮಾಡುತ್ತಾ ಕೂತರೆ ರಾಜ್ಯದ ಆರ್ಥಿಕ ಸ್ಥಿತಿ ಹಾಳಾಗುತ್ತದೆ ಎಂಬ ಅವರ ಧೋರಣೆ ಸಕಾರಣವಾಗಿಯೇ ಇತ್ತು. 2023ರ ಚುನಾವಣೆಯ ವೇಳೆ ಪಂಚ ಗ್ಯಾರಂಟಿಗಳನ್ನು ಹೈಕಮಾಂಡ್ ಮತ್ತು DK Shivakumar ಸಿದ್ಧಪಡಿಸಿದಾಗಲೂ ಬೊಕ್ಕಸಕ್ಕೆ ಭಾರೀ ಹೊರೆಯಾಗುವ ಈ ಕಾರ್ಯಕ್ರಮಗಳಿಗೆ ಅವರ ಒಪ್ಪಿಗೆ ಇರಲಿಲ್ಲವಂತೆ. ಕರ್ನಾಟಕದಲ್ಲಿ ಅಧಿಕಾರ ಹಿಡಿಯಲೇಬೇಕೆಂಬ ಪಣ ತೊಟ್ಟಿದ್ದ ಕಾಂಗ್ರೆಸ್ ವರಿಷ್ಠ ನಾಯಕರ ಒತ್ತಡಕ್ಕೆ ಮಣಿದು ಗ್ಯಾರಂಟಿಗಳಿಗೆ ಕೊನೆಗೂ ತಲೆಯಾಡಿಸಿದರಂತೆ. ಗ್ಯಾರಂಟಿಗಳ ಹೊರೆ ರಾಜ್ಯವನ್ನು ಎಲ್ಲಿಗೆ ಕೊಂಡೊಯ್ಯುತ್ತದೆ ಎಂಬುದು ಖಚಿತವಾಗಿ ಅವರಿಗೆ ಗೊತ್ತಿದೆ. ಆದರೇನು, ಇಡೀ ದೇಶದ ರಾಜಕೀಯ ಪಕ್ಷಗಳು ಎಲ್ಲಕ್ಕಿಂತ ಹೆಚ್ಚಾಗಿ ಉಚಿತ ಯೋಜನೆಗಳನ್ನು ವಿರೋಧಿಸುವ ಬಿಜೆಪಿಯೇ ಅಧಿಕಾರಕ್ಕಾಗಿ ಫ್ರೀ ಬೀಸ್ಗಳ ಹಿಂದೆ ಬಿದ್ದಿರುವಾಗ ಅವರು ತಾನೇ ಏನು ಮಾಡಿಯಾರೋ? ಸಾಲ ತಂದು ನಾಡಿಗೆ ತುಪ್ಪ ತಿನ್ನಿಸಲೇಬೇಕು. ತುಪ್ಪ ತಿಂದವರ ಮೇಲೆಯೇ ತೆರಿಗೆ ಭಾರ ಏರಲೇಬೇಕು ಅಲ್ಲವೇ? ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.